ಅಣ್ತಮಾಸ್ ನಮಸ್ಕಾರ. ನಮ್ಮ Software Gowdru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮಗೆಲ್ಲ ಸೇಲಮ್ಮಲ್ಲಿರೋ ಯರ್ಕಾಡ್ ತೋರ್ಸೋಣ ಅಂತ ಹೋಗ್ತಾ ಇದ್ದೀನಿ. ನಾನಿವಾಗ ಎಲ್ಲಿದ್ದೀನಪ್ಪ ಅಂದರೆ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಟರ್ಮಿನಲ್ 1ನಲ್ಲಿ. ಬೆಂಗಳೂರಿಂದ ಸೇಲಂಗೆ ಫ್ಲೈಟಲ್ಲಿ ಹೋಗ್ತೀನಿ. ಸೇಲಮ್ಮಿಂದ ಯರ್ಕಾಡ್ಗೆ ಯಾವ ರೀತಿ ಹೋದೆ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ನಾನು ಹೋಗ್ತಾ ಇರೋದು ಇಂಡಿಗೋ ಫ್ಲೈಟಲ್ಲಿ. ಆದರೆ ಇಲ್ಲಿ ನಿಂತಿದೆಯಲ್ಲ ಈ ಇಂಡಿಗೋ ಫ್ಲೈಟ್ ಅಲ್ಲ, ಇಲ್ಲಿ ನಿಂತಿದೆ ನೋಡಿ ಈ ಫ್ಲೈಟಲ್ಲಿ ನಾನು ಹೋಗ್ತಾ ಇರೋದು. ನಾನು ಬುಕ್ ಮಾಡಿರೋ ಈ ಇಂಡಿಗೋ ಫ್ಲೈಟ್ ಹತ್ರಕ್ಕೆ ಬಸ್ಸಲ್ಲಿ ಕರ್ಕೊಂಡ್ಬರ್ತಾರೆ. ನಮ್ಮನ್ನೆಲ್ಲ ಹೊತ್ಕೊಂಡು ಚಂಗನೆ ಹಾರೋದಕ್ಕೆ ಈ ವಿಮಾನ ರೆಡಿಯಾಗಿ ನಿಂತಿದೆ. ಈ ವಿಮಾನಕ್ಕೆ ಎರಡೆರಡು ಡೋರ್ ಇದೆ, ಮುಂದೆ ಒಂದು ಹಿಂದೆ ಒಂದು. ನಮ್ಮನ್ನೆಲ್ಲ ಬಾಲದ ಹತ್ರ ಇರೋ ಡೋರಿಂದ ಒಳಗಡೆ ಬರೋದಕ್ಕೆ ಹೇಳಿದ್ರು. ಇನ್ನೇನು ಒಳಗಡೆ ಹೋಗ್ಬೇಕು ಅಂದಾಗ ಒಬ್ರು ವಿಮಾನನ ಸುತ್ತಿ ಸುತ್ತಿ ನೋಡ್ತಾ ಇದ್ರು. ಅದ್ಯಾರು ಅಂತ ಕೇಳ್ದಾಗ ಗೊತ್ತಾಯ್ತು ಅವರೇ ನಮ್ಮ ಪೈಲಟು ಅಂತ. ಒಳಗಡೆ ಹೋಗ್ತಿದ್ದಂಗೆ ವಿಮಾನದಾಗ ಮಿಠಾಯಿ ಕೊಡೋರು ನಮಸ್ತೆ ಮಾಡ್ಬಿಟ್ಟು ಒಳಗಡೆ ಕರ್ಕೊಂಡ್ರು. ಅದೇ ರೀ ನಮ್ ಗಗನಸಖಿಯವರು. ರಾಮಶಾಮ ಬಾಮ ಮೂವಿಲಿ ವಿಮಾನದಾಗ ಮಿಠಾಯಿ ಕೊಡೋ ಮಿಟುಕ್ಲಾಡಿ ಅಂತ ಒಂದು ಡೈಲಾಗ್ ಇದೆಯಲ್ಲ, ಅದ್ ನೆನ್ಪಾಗಂಗಂದೆ ಅಷ್ಟೇ. ಎಲ್ಲ ಕೆಲ್ಸನೂ ಗೌರವಿಸ್ಬೇಕಪ್ಪ, ಇದೆಲ್ಲ ಸುಮ್ಮನೆ ಡೈಲಾಗ್ ಅಷ್ಟೇ.
Okay okay okay.
Flight ಒಳಗಿದ್ದಿದ್ದ ಸೀಟ್ ನಂಬರ್ನ ಹುಡಿಕೊಂಡು ಬಂದು ಕೂತ್ಕೊಂಡೆ.
ಮುಂದೆ.
ಎಲ್ಲಾರು ಬಂದು ಕೂತ್ಕೊತಿದ್ದಂಗೆ ವಿಮಾನದಾಗ ಮಿಠಾಯಿ ಕೊಡೋರು ಸೀಟ್ ಬೆಲ್ಟ್ ಹಾಕೊಳ್ಳೋದಂಗೆ ಅಂತ ಹೇಳ್ಕೊಡ್ತಾ ಇದ್ರು.
Fasten your seat belts.
Seat belt ಹಾಕೊಂಡು ಅಲ್ಲೇ ಇದ್ದಿದ್ದ ಯೂಸರ್ ಮ್ಯಾನ್ಯಲ್ನ ಒಂದೆರಡು ಸಲ ತಿರುಗಿಸಿ ಮುರುಗಿಸಿ ನೋಡಿ ವಿಂಡೋ ಇಂದ ಫ್ಲೈಟ್ ಟೇಕ್ ಆಫ್ ಆಗೋದನ್ನ ನೋಡ್ತಾ ಕೂತ್ಕೊಂಡೆ. ನಮ್ಮನ್ನೆಲ್ಲ ಒತ್ತಂತ ವಿಮಾನ ಗಗನಕ್ಕೆ ಚಂಗನೆ ಜಿಗಿತು. ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೆಲ್ಲ ಚಿಕ್ಕ ಚಿಕ್ಕ ಇರುವೆಗಳ ತರ ಕಾಣಿಸೋದಕ್ಕೆ ಸ್ಟಾರ್ಟ್ ಆಯ್ತು. ಮೋಡಗಳನ್ನೆಲ್ಲ ಸೀಳ್ಕೊಂಡು ವಿಮಾನ ನುಗ್ಗಿ ನುಗ್ಗಿ ಒಳಗಡೆ ಹೋಯ್ತಾ ಇತ್ತು.
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ.
ಈ ಹಾಡನ್ನ ಗುನುಗ್ತಾ ಮೋಡಗಳನ್ನ ವ್ಯೂನ ಎಂಜಾಯ್ ಮಾಡ್ತಾ ಕೂತಿದ್ದೆ. ಹಾಗೆ ಮೋಡಗಳನ್ನ ನೋಡ್ತಾ ಎಂಜಾಯ್ ಮಾಡ್ತಿದ್ ನನಗೆ ಸೇಲಂ ಬಂದಿದ್ದೇ ಗೊತ್ತಾಗ್ಲಿಲ್ಲ. ಫಸ್ಟ್ ಟೈಮ್ ಫ್ಲೈಟಲ್ಲಿ ಟ್ರಾವೆಲ್ ಮಾಡ್ತಿದ್ದವ್ರಿಗೆಲ್ಲ ಆ ಟರ್ಬುಲೆನ್ಸ್ ಸೌಂಡ್ಗೆ ಮೈಗ್ರೇನ್ ಬಂದಿತ್ತು. ಪಾಪ ಹಾಗೆ ಮಲಗ್ಬಿಟ್ಟಿದ್ರು. ಸೇಲಂಗೆ ಬಂದು ಲ್ಯಾಂಡ್ ಆಗ್ತಿದ್ದಂಗೆ ಫಟಾಫಟ್ ಅಂತ ನಮ್ಮ ಲಗೇಜ್ನ ತಗೊಂಡು ವಿಂಡೋ ಎಲ್ಲಾನು ಕ್ಲೋಸ್ ಮಾಡಿ ನಮ್ ಗಗನಸಖಿ ಮೇಡಮ್ ಅವ್ರಿಗೆ ನಮಸ್ತೆ ಮಾಡಿ ಹೊರಗಡೆ ಬಂದೆ. ನಮ್ಮನ್ನೆಲ್ಲ ಸೇಫ್ ಆಗಿ ಕರ್ಕೊಂಡ್ಬಂದಂತ ವಿಮಾನನ ತಿರ್ಗಿ ತಿರ್ಗಿ ನೋಡ್ತಾ ಸೇಲಂ ಏರ್ಪೋರ್ಟ್ ಇಂದ ಹೊರಗಡೆ ಬಂದೆ. ಸೇಲಂ ಏರ್ಪೋರ್ಟ್ ಇಂದ ಸೇಲಂ ಟೌನ್ಗೆ 19 ಕಿಲೋಮೀಟರ್ಸ್ ಆಗುತ್ತೆ. ಟ್ಯಾಕ್ಸಿ ಹುಡುಕ್ತಿದ್ದಿದ್ದು ನನಗೆ ಒಂದು ಖುಷಿಯಾದ ವಿಚಾರ ಗೊತ್ತಾಯ್ತು. ಸೇಲಂ ಏರ್ಪೋರ್ಟ್ ಇಂದ ಸೇಲಂ ಸಿಟಿಗೆ ಬಸ್ ಇದೆ ಅಂತ ಗೊತ್ತಾಯ್ತು. ಫ್ಲೈಟ್ ಅಲ್ಲಿ ಬಂದವರೆಲ್ಲರೂ ಟ್ಯಾಕ್ಸಿ ಹುಡ್ಕೋದ್ ಬಿಟ್ಟು ಸೇಲಂಗೆ ಬಸ್ಸಲ್ಲಿ ಟ್ರಾವೆಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದು. ಸೇಲಂ ಏರ್ಪೋರ್ಟ್ ಇಂದ ಸೇಲಂಗೆ ಒಂದ್ 25 ನಿಮಿಷ ಟ್ರಾವೆಲ್ ಆಯ್ತು. ನೋಡಿ, ಇದೇ ಬಸ್ಸು ನನ್ನನ್ನ ಕರ್ಕೊಂಡ್ ಬಂದಿದ್ದು. ಆದ್ರೂ ನಮ್ ಕರ್ನಾಟಕ KSRTC ಬಸ್ಗಳ ಮುಂದೆ ಈ ಬಸ್ಗಳೆಲ್ಲ ಏನಂದ್ರೇನು ಅಲ್ಲ ಬಿಡಿ, ತುಂಬಾ ಹಳೇ ಬಸ್ಗಳು. ಎಲ್ಲಿಂದ ಎಲ್ಗೆ ಹೋದ್ರು ನಮ್ಮೂರೇ ನಮ್ಗೆ ಮೇಲು ಅಂತಾರಲ್ಲ, ಅದಂತೂ ನಿಜ ಬಿಡಿ. ಸೇಲಂಗೆ ಬರ್ತಿದ್ದಂಗೆ ನನ್ ಕಣ್ಣಿಗೆ ಬಿದ್ದಿದ್ದೆ ಈ ಸೇಲಂ RR biryani. ಹೊಟ್ಟೆ ಬೇರೆ ಹಸಿತಾ ಇತ್ತಲ್ಲ, ಹೋಗಿ ಬಿರಿಯಾನಿನ ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡಿದೆ. ಸೇಲಮಲ್ಲಿ ಫುಡ್ ಅಂತ ಬಂದ್ರೆ ಈ ಬಿರಿಯಾನಿನೇ ಫೇಮಸ್ಸು. ಮಸಾಲ ಭರಿತವಾದ ಬಿರಿಯಾನಿನ ಸವಿದು ಅಲ್ಲಿಂದ ನಾನ್ ಬಂದಿದ್ದೆ ಕಾರ್ನ ರೆಂಟಿಗೆ ತಗೊಳ್ಳೋದಕ್ಕೆ.
8,000 ಡೆಪಾಸಿಟ್ ಇಡ್ಸ್ಕೊಂತಾರೆ. ಪರ್ ಡೇ 2,200 ಚಾರ್ಜ್ ಮಾಡ್ತಾರೆ. ಪೆಟ್ರೋಲ್ ನಾವೇ ಹಾಕ್ಸ್ಕೊಬೇಕು. ನಾವು ತಗೊಂಬಂದು ಕಾರ್ನ ಸೇಫಾಗಿ ವಾಪಸ್ ಕೊಟ್ಟಾಗ ಆ 8,000 ಡೆಪಾಸಿಟ್ನ ವಾಪಸ್ ಕೊಡ್ತಾರೆ. ಜೊತೆಗೆ ನಮ್ಮ DLನು ಈಸಿ ಇಟ್ಕೊಂಡಿರ್ತಾರೆ, ಅದನ್ನು ಕೂಡ ವಾಪಸ್ ಕೊಡ್ತಾರೆ. ಇಲ್ಲೊಂದು ಸಜೆಷನ್ನು, ಎಲ್ಲೆಲ್ಲಿ ಸ್ಕ್ರಾಚಸ್ ಇದೆ ಅಂತ ನೀವು ಮೊದಲೇ ವಿಡಿಯೋ ಮಾಡ್ಕೊಂಬಿಡಿ. ಇಲ್ಲ ಅಂದ್ರೆ ಮುಂಚೆ ಆಗಿರೋ ಸ್ಕ್ರಾಚ್ ನೀವೇ ಮಾಡಿದ್ದೀರಾ ಅಂತ ಎಕ್ಸ್ಟ್ರಾ ದುಡ್ಡು ಕೇಳ್ತಾರೆ. ಅದಕ್ಕೆ ಕಾರ್ನ ಇಂಚಿಂಚು ಬಿಡ್ದಂಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಕಾರ್ನ ತಗೊಂಡು ಅಲ್ಲಿಂದ ನೆಕ್ಸ್ಟ್ ಬಂದಿದ್ದೆ ಹೋಟೆಲ್ಗೆ ಚೆಕ್ ಇನ್ ಆಗೋದಕ್ಕೆ. ಬೆಂಗಳೂರಿಂದ ಸೇಲಂಗೆ ಟ್ರಾವೆಲ್ ಮಾಡಿದ್ ನಾನು ಇವತ್ತು ಸೇಲಮಲ್ಲೇ ಸ್ಟೇ ಆಗ್ತಾ ಇದ್ದೀನಿ. ನಾಳೆ ಬೆಳಗ್ಗೆ ಬೇಗ ಎದ್ದು ಇಲ್ಲಿಂದ ಯರ್ಕಾಡ್ಗೆ ಟ್ರಾವೆಲ್ ಮಾಡ್ತೀನಿ. ಮುಂದಿನ ಎಪಿಸೋಡಲ್ಲಿ ನನ್ನ ಯರ್ಕಾಡ್ ಜರ್ನಿ ಬಗ್ಗೆ ನೋಡಿವ್ರಂತೆ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ Software Gowdru ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಜೈ ಕರ್ನಾಟಕ, ರಾಯರಿದ್ದಾರೆ.